ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ನಾನು ಗೃಹಲಕ್ಷ್ಮಿ ಒಂದು ಭರ್ಜರಿ ನಿಜ ಒಂದು ಗುಡ್ ನ್ಯೂಸು. ಗೃಹಲಕ್ಷ್ಮಿ ನಾನು ಹೇಳ್ತಾ ಇರೋ ಎಕ್ಸೈಟ್ಮೆಂಟಲ್ಲೇ ನಿಮಗೆ ಗೊತ್ತಾಗ್ತಾ ಇರ್ಬೋದು. ಎಸ್, ಆ ಗುಡ್ ನ್ಯೂಸ್ ಏನು ಅಂತಂದರೆ, ಎಸ್ ಬನ್ನಿ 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 ಬನ್ನಿ, ಫಸ್ಟ್ ಹೇಳ್ತೀನಿ. ಅದ್ರಗಿಂತ ಮುಂಚೆ ನನ್ನ ಡ್ಯೂಟಿನ ನಾನು ಮುಗಿಸ್ಬಿಡ್ತೀನಿ, ಯಾಕಂದರೆ ಲಾಸ್ಟಲ್ಲಿ ನೀವು ನೋಡೋದೇ ಇಲ್ಲ ವೀಡಿಯೋನ. ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಏನಿದೆ ಅದು ತಿಳ್ಕೊಂಡು ಮತ್ತೆ ವೀಡಿಯೋನ ಸ್ಕಿಪ್ ಮಾಡಿ ಆಫ್ ಮಾಡಿ ಹೋಗ್ಬಿಡ್ತೀರಾ. ಸೊ ಹಾಗಾಗಿ ಅದಕ್ಕಾಗಿ ಫಸ್ಟ್ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ಅಂತಂದರೆ ಇದು ಸ್ಕಿಪ್ ಮಾಡಬೇಡಿ, please please please, I humble request, skip ಮಾಡಬೇಡಿ. ವಿಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ನೋಡಿ ಅಂತ ಹಂಬಲ್ ರಿಕ್ವೆಸ್ಟು. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವರಿಗೆಲ್ಲ thank you so much, heartly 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 thank you. ಓಕೆನಾ? ಇನ್ನು ಬನ್ನಿ, ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಸೆಂಟ್ರಲ್ಲಿ, ಫಸ್ಟಲ್ಲಿ, ಲಾಸ್ಟಲ್ಲಿ ಯಾವಾಗ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇರುತ್ತೋ ಗೊತ್ತಾಗಲ್ಲ. ಮತ್ತು ಏನಪ್ಪ ಅಂತಂದರೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಅದಕ್ಕೆ ಪ್ಲೀಸ್ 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 ನಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಗೃಹಲಕ್ಷ್ಮಿ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ಎಸ್, ಜನವರಿ ಮಂತದು ಅಮೌಂಟು ಸಿಸ್ಟಮಲ್ಲೂ ಶೋ ಆಗ್ತಾಯಿದೆ. ಜನವರಿ ಮಂತದು ನಾನು ಚೆಕ್ ಮಾಡಿ, ನಂದು ಚೆಕ್ ಮಾಡಿ ನೋಡಿದಾಗ pushed to PUSED, pushed to DBT ಅಂತ ಬರ್ತಾ ಇದೆ. ಸೊ ಹಾಗಾಗಿ ಹಾಗಂದರೆ ನಮ್ಮದು ಅಕೌಂಟಿಗೆ ಆಲ್ರೆಡಿ ಪುಷ್ ಆಗಿದೆ, ಅದು ಅಂದರೆ ಟ್ರಾನ್ಸ್ಫರ್ ಆಗಿದೆ. ಇನ್ನು ನಮ್ಮ ಅಕೌಂಟ್ಗೆ ಬರೋದು ಅಷ್ಟೇ. DBT through ಅವರು ಅವ್ರ ಕೆಲಸನ ಅವ್ರು ಮುಗಿಸ್ಬಿಟ್ಟಿದ್ದಾರೆ, ಇನ್ನು ನಂದು ಮಾತ್ರ ನನಗೆ ಅಮೌಂಟು ಬರಬೇಕು ಅಷ್ಟೇ. ಸೊ ಹಾಗಿದ್ರೆ ಎಲ್ರದ್ದು ಬರುತ್ತೆ. ಸೊ ನಾನು ಆಲ್ಮೋಸ್ಟ್ ಅಲ್ಲಿ ಯಾವಾಗಲೂ ಚೆಕ್ ಮಾಡಿದ್ದೀನಿ, ನಂದು ಬಂದಿದ್ದ ದಿವಸನೇ ಎಲ್ಲರೂ ಬಂದು ಹೇಳ್ತಾರೆ. ನನಗೆ ಒಂದು 2-3 ದಿವಸ ಹಿಂದೆ ಮುಂದೆ ಆಗ್ಬೋದು, ಬಟ್ ನನಗೆ ಬರ್ತಾಯಿದೆ ಅಂತಂದರೆ ಎಲ್ರಿಗೂ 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 ಬರುತ್ತೆ ಅಂತ ಅರ್ಥ ಅಲ್ವಾ? ನಂದು ನಾನು ತಗೊಳಕ್ಕಾಗಲ್ಲ, ನಂದು ಯಾವುದೋ ಬೇರೆ ಅಕೌಂಟ್ಗೆ ಹೋಗ್ತಾ ಇದೆ, ತಗೊಳಕ್ಕಾಗಲ್ಲ, ಅದು ಅಲ್ಲೇ ಅಮೌಂಟು ಕಟ್ಟಾಗ್ತಾ ಇದೆ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಬಟ್ ತೊಂದರೆ ಇಲ್ಲ, ಒಂದು ಈ ಖುಷಿ ಹಂಚ್ಕೊಳ್ಳೋದ್ರಲ್ಲಿ ಒಂದು ನೆಮ್ಮದಿ ಇರುತ್ತಲ್ಲ. ಸೊ ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು, ನೀವೆಲ್ಲನೂ ನಿಮ್ಮದು ನಿಮ್ಮ ಅಕೌಂಟ್ಗಳೆಲ್ಲ ಚೆಕ್ ಮಾಡ್ಕೊಳ್ಳಿ. ಹೇಳಿರೋ ಪ್ರಕಾರ ಅವರು 1ನೇ ತಾರೀಕಿಂದ 15ನೇ ತಾರೀಕು ಒಳಗಡೆ ಅಮೌಂಟು ಹಾಕ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಅವರ ಪ್ರಾಮಿಸು ಅವರು ಕಂಪ್ಲೀಟ್ ಮಾಡ್ತಾಯಿದ್ದಾರೆ, ಪೂರ್ಣ ಮಾಡ್ತಾಯಿದ್ದಾರೆ. ಅದು ಒಂದು ನೆಮ್ಮದಿ. ಕಾಂಗ್ರೆಸ್ ಇದು ಸಾರಿ ಎಲೆಕ್ಷನ್ ಹತ್ತಿರ ಬರ್ತಾ ಇದೆ ಅಂತಂದರೆ ಇದೆಲ್ಲ ಮಾಡೇ ಮಾಡ್ತಾರೆ, don't worry, ಓಕೆನಾ?
ನಮ್ಮ ಸರ್ಕಾರ ಯಾವಾಗ ಹೇಗಿರುತ್ತೋ, ಯಾವಾಗ ಅವ್ರ ತಲೆಯಲ್ಲಿ ಏನಿರುತ್ತೋ ಅದು ಹೇಳೋಕ್ಕಾಗಲ್ಲ. ಅದಕ್ಕೆ ಪೊಲಿಟಿಷಿಯನ್ ಅನ್ನೋದು. ಸೊ ಹಾಗಾಗಿ ನಾವು ಅದಕ್ಕೆ ಯಾಮಾರ್ಬಿಡ್ತೀವಿ. ನಮ್ಮ ದುಡ್ಡನ್ನ ನಾವೇ ಹಾಕ್ತಾರೆ. ಒಬ್ಬೊಬ್ಬರಂತೂ ನಾನು ಕೇಳ್ತಾ, ನಮ್ಮ ಆಫೀಸಲ್ಲಿ ಒಬ್ಬೊಬ್ಬರು ಜನ ಹೆಂಗೆ ಬರ್ತಾರೆ ಅಂತಂದರೆ, ನಮ್ಮ ದುಡ್ಡು ತಿಂದು ನಮ್ಮದೇ ದುಡ್ಡು ನಮಗೆ ಹಾಕ್ತಾರೆ, ಅದಕ್ಕೇನು ನಮ್ಮ ಹಕ್ಕು ನಾವು ಇಸ್ಕೊತೀವಿ, ನಮ್ಮ ದುಡ್ಡು ಅದು ನಮ್ಮ ಹಕ್ಕು, ಇಸ್ಕೊಳ್ಳೋದ್ರಲ್ಲಿ ಏನು ಮುಜುಗರ, ನಾವು ಅವ್ರ ದುಡ್ಡು ತಿಂತಾಯಿದ್ದೀವಿ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ ಮೇಡಮ್ ನೀವು. ಅವರು ನಮ್ಮ ದುಡ್ಡೇ ನಮ್ಗೆ ಹಾಕ್ತಾಯಿದ್ದಾರೆ, ಅದಕ್ಕೆ ಯಾಕೆ ನೀವು ಅಷ್ಟೊಂದು ಮುಜುಗರ ಪಟ್ಕೊತೀರಾ, ಹಿಂಗೆಲ್ಲ ಹೇಳ್ತಾರೆ. ಯಪ್ಪ, ನನಗಂತೂ ಒಬ್ಬೊಬ್ಬರು ಮಾತು ಕೇಳಿ ಅದು ಒಂದೊಂದು ಸಾರಿ ನಿಜಾನೂ ಅನಿಸುತ್ತೆ, ಬಟ್ ಒಂದೊಂದು ಸಾರಿ ಹೇಗೋ ಕಷ್ಟಪಟ್ಟು ಹಾಕ್ತಾ ಇದ್ದಾರಲ್ಲ, ಎಷ್ಟು ಕೆಲಸ ಇರುತ್ತೆ ಅದ್ರ ಹಿಂದೆ ಅಂತ ನಮಗೆ ಗೊತ್ತಿರಲ್ಲ. ನಾವು ಕೂತ್ಕೊಂಡು ಮಾತಾಡ್ತೀವಿ ಇಲ್ಲಿ, ಬಟ್ ಅದ್ರ ಹಿಂದೆ ಒಂದು ಎಷ್ಟು ಕೆಲಸ ಇರುತ್ತೆ ಅದೆಲ್ಲ ಇದ್ದೇ ಇರುತ್ತೆ. ಸೊ ಹಾಗಾಗಿ ಯಾರೂ ವರಿ ಮಾಡ್ಕೋಬೇಡಿ, ಎಲ್ರಿಗೂ ಅಮೌಂಟ್ ಬಂದಿದೆ. ಅಕ್ಕಿ ಅಮೌಂಟು ಮಾತ್ರ ನಾನು ಹೇಳಲ್ಲ, ಯಾಕಂದರೆ ಇನ್ನೂ ನಮ್ಮ ಸಿಸ್ಟಮಲ್ಲೂ ಶೋ ಆಗ್ತಾಯಿಲ್ಲ, ಇನ್ನೂ ಒಬ್ರಿಗೂ ಬಂದೂ ಇಲ್ಲ. ಒಬ್ಬರು ಅವರು ವೀಡಿಯೋ, ನನ್ನ ಹೆಸರು ನನಗೆ ಗೊತ್ತಿಲ್ಲ, ಬಟ್ ಅವರು ಅವ್ರಿಗೆ ಬಂದಿದೆ ಅಂತ ವೀಡಿಯೋ ಮಾಡಿದರು. ನಾನೆಲ್ಲ ವೀಡಿಯೋ ನೋಡ್ತಾನೆ ಇರ್ತೀನಿ. ಆಫೀಸಲ್ಲಿ ಸುಮ್ಮನೆ ಕೂತ್ಕೊಂಡಾಗ ನನ್ನ ಕೆಲಸ ಇದೆ, ವೀಡಿಯೋ ಎಲ್ರದ್ದು ವಾಚ್ ಮಾಡೋದು ಅಂತ ನೋಡ್ತಾ ಇರ್ತೀನಿ, ವ್ಲಾಗಿಂಗ್ಸ್ ಆಗಲಿ ಎಲ್ಲ ನೋಡ್ತಾ ಇರ್ತೀನಿ. ಸೊ ಹಾಗಾಗಿ ನೋಡೋಣ ಏನಾಗುತ್ತೆ ಅಂತ. ಅಕ್ಕಿ ಅಮೌಂಟ್ ಅಂತೂ ಒಬ್ಬರಿಗೆ ಬಂದಿದೆ, ಲೈವ್ ವಿಡಿಯೋ ವಿತ್ ಪ್ರೂಫು ಅಂತ ಹೇಳ್ತಾಯಿದ್ರು. ಬಟ್ ಅದು ನನಗೇನು, ನಾನು ನಮ್ಮ ಆಫೀಸಲ್ಲಿ ನನಗೆ ಶೋ ಆದರೆ ನನ್ನ ಖಾತ್ರಿ, ಹಾಂ ಬರುತ್ತೆ ಅಮೌಂಟು ಅಂದರೆ. ಇಲ್ಲ ಅಂದರೆ ನಾನು ಸುಮ್ಮ ಸುಮ್ಮನೆ ನಿಮಗೆಲ್ಲ ಹೇಳಕ್ಕೆ ಹೋಗಲ್ಲ, ನಿಮಗೆ ಸುಮ್ಮ ಸುಮ್ಮನೆ ನಾನು ಸಾಂತ್ವನ ಕೊಡಲ್ಲ, ಬರುತ್ತೆ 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 ಅಂತ. ಬರುತ್ತೆ ಅಂದರೆ ಬರುತ್ತೆ, ಬರಲ್ಲ ಅಂದರೆ ಬರಲ್ಲ, ಇಲ್ಲ ಇವಾಗಂತೂ ಹೇಳೋಕ್ಕಾಗಲ್ಲ. ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ನಿಮ್ಮೊಂದಿಗೆ ಸಿಗ್ತೀನಿ. Thank you so much, ನನಗೆ ಟಾಲ್ರೇಟ್ ಮಾಡ್ತಾ ಇದ್ದೀರಾ. ಓಕೆನಾ? ಬಾಯ್, ಜೈ ಹಿಂದ್, ಜೈ ಕರ್ನಾಟಕ.